ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಗಿಲ್ಲಿಗೆ ರುಚಿ ಗೊತ್ತಾಗ್ಲೇ ಇಲ್ಲ. ಎಷ್ಟೇ ಟೇಸ್ಟ್ ನೋಡಿದ್ರು ರುಚಿ ಗೊತ್ತಾಗದೇ ಇರೋದಕ್ಕೆ ನನಗೇನಾದ್ರೂ ಕೊರೋನಾ ಏನಾದ್ರೂ ಬಂದೋಗ್ಬಿಡ್ತಾ ಅಂತ ಯೋಚಿಸಿದಂತಹ ಗಿಲ್ಲಿ ಗಿಲ್ಲಿ ರುಚಿ ಗುರುತು ಹಿಡಿದು ಬಿಟ್ರೆ ನಿನಗೆ 2 ಪಾಯಿಂಟ್ ಕೊಡ್ತೀನಿ ಎಂದ ಕಿಚ್ಚ. ಸೋಲನ್ನ ಒಪ್ಪಿಕೊಂಡ ಗಿಲ್ಲಿ, ನಾನ್ ಸೋತ್ ಹೋದೆ, ನಮ್ ಕೈಯಿಂದ ಆಗಲ್ಲ ಎಂದ ಗಿಲ್ಲಿ. ಗಿಲ್ಲಿಯ ಆಟಕ್ಕೆ ಬಿದ್ದು ಬಿದ್ದು ನಕ್ಕ ಭಾಷಾ. ಬನ್ನಿ, ಬಿಗ್ ಬಾಸ್ ಮನೆಯಲ್ಲಿ ಏನೇನೆಲ್ಲ ಆಗ್ತಾ ಇದೆ, ಸೂಪರ್ ಸಂಡೇ ಹೇಗಿದೆ ನೋಡ್ಕೊಂಡು ಬರೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ವಾರದ ಕತೆ ಕಿಚ್ಚನ ಪಂಚಾಯಿತಿ ಎಷ್ಟು ಸೊಗಸಾಗಿರುತ್ತೆ ಅಂತಂದ್ರೆ ಕಂಟೆಸ್ಟೆಂಟ್ಗಳು ವಾರ ಪೂರ್ತಿ ಮಾಡಿರುವಂತ ತಪ್ಪುಗಳು, ತಲಹರಟೆಗಳು ಸರಿ ಎಲ್ಲವನ್ನು ಕೂಡ ಎತ್ತಿ ಹಿಡಿದು ಕಿಚ್ಚ ಸುದೀಪ್ ಅವರು ಮಾತನಾಡುವಾಗ ಭೇಷ್ ಭೇಷ್ ಅಂತ ಹೇಳಿ ವೀಕ್ಷಕರು ಹೇಳುವಂತ ಸಮಯ. ಹಾಗೆ ಮಾರನೇ ದಿನ ಏನು ತಪ್ಪುಗಳನ್ನ ಹೇಳಿ ಅವ್ರು ಯಾರ್ಯಾರೆಲ್ಲ ನೋವಾಗಿರ್ತಾರ ಮತ್ತೆ ಯಾರೆಲ್ಲ ಬೇಜಾರಿನಲ್ಲಿರ್ತಾರಲ್ಲ, ಸೊ ಅವರಿಗೆ ಖುಷಿ ಪಡಿಸುವಂತಹ ದಿನ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಈಗ ಸೂಪರ್ ಸಂಡೇ ಅಂತಂತಂದ್ರೆ ಸುದೀಪ್ ಅವರು ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ಅವರು ಎತ್ತಿದ ಕೈ ಅಂತಂದ್ರೂ ಕೂಡ ತಪ್ಪಿಲ್ಲ. ಹಾಗೆ ಒಳ್ಳೊಳ್ಳೆ ಚಟುವಟಿಕೆಗಳನ್ನ ಕೊಡ್ತಾರೆ ಮತ್ತೆ ಟಾಸ್ಕ್ಗಳನ್ನು ಕೂಡ ಕಂಟೆಸ್ಟೆಂಟ್ಗಳಿಗೆ ಕೊಡ್ತಾರೆ. ಸೊ ಅದರಂತೆ ಗಿಲ್ಲಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಗಿಲ್ಲಿ ಅಂತಂದ್ರೆ ಓವರಾಲ್ ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಬೆಸ್ಟ್ ಐಕಾನಿಕ್ ಅಂತಂದ್ರೆ ಗಿಲ್ಲಿನೇ, ಗೊತ್ತಿರೋ ವಿಚಾರ. ಸೊ ಈಗ ಒಂದೊಂದು ಪದಾರ್ಥಗಳನ್ನ ಕೊಟ್ಟಿದ್ದಾರೆ, ಅದನ್ನ ಟೇಸ್ಟ್ ಮಾಡಿ ಅದ್ ಯಾವ ರುಚಿ ಅನ್ನೋದನ್ನ ಇಂಡೈರೆಕ್ಟ್ ಆಗಿ, ಡೈರೆಕ್ಟ್ ಆಗಿ ಹೇಳೋ ಹಾಗಿಲ್ಲ, ಇಂಡೈರೆಕ್ಟ್ ಆಗಿ ಆ ರುಚಿಯ ಬಗ್ಗೆ ಹೇಳ್ಬೇಕಾಗಿರುತ್ತೆ. ತನ್ನ ತನ್ನ ಸಹ ಸ್ಪರ್ಧೆಗೆ ಹೇಳ್ಬೇಕಾಗತ್ತೆ. ಆಗ ಆ ತನ್ನ ಸಹಸ್ಪರ್ಧಿ ಏನಾದ್ರೂ ಸರಿಯಾಗಿ ಉತ್ತರ ಕೊಟ್ಟಿದ್ದೇ ಆಗಿದ್ರೆ ಅವ್ರಿಗೆ ಒಂದು ಪಾಯಿಂಟ್ ಬರುತ್ತೆ. ಸೊ ಈಗ ಇಬ್ಬಿಬ್ಬರನ್ನ ಆಯ್ಕೆ ಮಾಡ್ತಾರೆ ಸುದೀಪ್ ಅವರು. ಒಬ್ರು ರುಚಿ ನೋಡ್ಬೇಕು, ಇನ್ನೊಬ್ರು ಅದ್ಯಾವ ರುಚಿ ಅಂತಂತ ಹೇಳಿ ಕಂಡುಹಿಡಿಬೇಕು. ಸೊ ಪಾಯಿಂಟ್ ನ ಗೆಲ್ಲಬಹುದು ಅಂತಂದ್ರೆ ಎರಡು ಟೀಮ್ ಮಾಡಿದ್ದಾರೆ ಇವರು. ಸೊ ಯಾವ ಟೀಮ್ ಗೆಲ್ಲುತ್ತೆ ನೋಡಿ, ಅವ್ರಿಗೆ ಏನಾದ್ರೂ ಈ ವಾರ ಲಕ್ಸುರಿ ಕೊಡೋದು, ಲಕ್ಸುರಿ ಕೊಡಲ್ಲ ಬಿಡಿ ಈ ಸಮಯದಲ್ಲಿ, ಏನಾದ್ರೂ ಐಸ್ ಕ್ರೀಮು ಯಾವ್ದಾದ್ರು ಒಂದು ಅವ್ರಿಗೆ ಆ ಥರ ಗೆದ್ದಿರೋ ಕಾರಣಕ್ಕಾಗಿ ಕೊಡ್ತಾರೆ. ಸೊ ಈಗ ಏನಂತಂದ್ರೆ ಈ ಸಮಯದಲ್ಲಿ ಗಿಲ್ಲಿ ಕೊಟ್ಟಂತಹ ಕಾರಣ ತುಂಬಾ ಅಂದ್ರೆ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು. ಸುದೀಪ್ ಅವರು ಅವ್ರಿಗೆ ಒಂದು ಟೇಸ್ಟ್ ಮಾಡ್ಲಿಕ್ಕೆ ಒಂದು ಬೌಲಲ್ಲಿ ಅದೇನೋ ಕೊಟ್ಟಿದ್ದಾರೆ ರೆಸಿಪಿನ, ಅದನ್ನ ಟೇಸ್ಟ್ ಮಾಡೋ ಸಮಯದಲ್ಲಿ ಗಿಲ್ಲಿಗೆ ಟೇಸ್ಟೇ ಗೊತ್ತಾಗ್ತಾ ಇಲ್ಲ. ನನಗೇನಾದ್ರೂ ಕೊರೋನಾ ಏನಾದ್ರೂ ಬಂದು ಹೋಗ್ಬಿಡ್ತಾ ಅಂತ ಹೇಳಿ ಇಲ್ಲಿ ಗಿಲ್ಲಿ ಮಾತಾಡ್ತಾ ಇದ್ದಾರೆ. ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವರಿಗೆ ಅಷ್ಟಾಗಿ ಊಟದ ಸಮಸ್ಯೆ ಇದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂತಂದ್ರೆ ಎಲ್ಲವೂ ಕೂಡ ಲಿಮಿಟೆಡ್ ನಲ್ಲೇ ಇರುತ್ತೆ. ಹೆಂಗಂದ್ರೆ ಹಂಗೆ ಖರ್ಚು ಮಾಡೋ ಹಾಗಿಲ್ಲ, ಹೆಂಗಂದ್ರೆ ಹಂಗೆ ಅಂತಂದ್ರೆ ಏನೇ ಪದಾರ್ಥಗಳಿದ್ರು ಕೂಡ ಅದನ್ನ ಸಿಕ್ಕಂಗೆ ಅವರು ಯೂಸ್ ಮಾಡೋ ಹಾಗಿಲ್ಲ. ಎಲ್ಲವನ್ನು ಕೂಡ ಕಂಡೀಷನ್ ಅಲ್ಲಿ ಅವರು ಯೂಸ್ ಮಾಡ್ತಾ ಇರ್ತಾರೆ. ಇಂತಿಷ್ಟು ಜನಗಳಿಗೆ ಚಪಾತಿ ಆಗ್ಬೇಕು ಅಂತಂದ್ರೆ ಅಂತಿಷ್ಟು ಜನಗಳಿಗೆ ಮಾತ್ರ ಅವರು ಅಡುಗೆ ಮಾಡುವಂಥದ್ದು.
ರೈಸ್ ಗಿಡುವಂಥದ್ದು, ಸಾಂಬಾರ್ ಮಾಡುವಂಥದ್ದು, ಪಲ್ಯ ಮಾಡುವಂಥದ್ದು, ಅಥವಾ ಏನಾದರೂ ಎಕ್ಸ್ಟ್ರಾ ಏನಾದರೂ ಪದಾರ್ಥವನ್ನ ಮಾಡ್ತಾರಂದ್ರೂ ಕೂಡ ಸೊ ಎಲ್ಲವೂ ಕೂಡ ಲಿಮಿಟೆಡ್ನಲ್ಲಿರುತ್ತೆ. ಅದರಲ್ಲೂ ಕಂಟೆಸ್ಟೆಂಟ್ಗಳು ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡಿ ಫುಲ್ ಸುಸ್ತಲ್ಲಿರ್ತಾರೆ, ಹೈರಾಣ ಆಗೋಗ್ಬಿಟ್ಟಿರ್ತಾರೆ. ಆ ಸಮಯದಲ್ಲಿ ಎಲ್ರಿಗೂ ಅಡುಗೆ ಮಾಡಬೇಕು ಅಂತಂದಾಗೂ ಕೂಡ ಅವ್ರಿಗೆ ಅಷ್ಟಾಗಿ ಇಂಟ್ರೆಸ್ಟ್ ಕೂಡ ಇರೋದಿಲ್ಲ, ಯಾಕಂತಂದ್ರೆ ಸುಸ್ತಾಗಿರ್ತಾರಲ್ವಾ. ಹೀಗಾಗಿ ಸೊ ಕೈಗೆ ಬಂದಂಗೆ ಹೆಂಗಾಗುತ್ತೋ ಹಾಗೆ ಅಡುಗೆ ಮಾಡಿದ್ದು ಕೂಡ ಉಂಟಾಗಿರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಹಾಗಾಗಿ ಟೇಸ್ಟು ಮರ್ತೋಗ್ಬಿಟ್ಟಿದೆ ಅನ್ನುವ ಲೆಕ್ಕದಲ್ಲಿ ಈಗ ಗಿಲ್ಲಿ ಅವರಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದ ಒಂದು ಒಳ್ಳೆ ರುಚಿಯಾದಂಥ ಊಟ ನನ್ನ ಬಾಯಿಗೆ ಸಿಕ್ಕಿಲ್ಲ ಅನ್ನೋ ರೀತಿಯಾಗಿ ಗಿಲ್ಲಿ ಹೇಳ್ತಿದ್ದಾರೋ, ಅಥವಾ ಅವ್ರಿಗೆ ತಕ್ಕಂತಹ ರುಚಿ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲದೆ ಇರೋ ಕಾರಣಕ್ಕಾಗಿ ಹೇಳಿ ಕೇಳಿ ಗಿಲ್ಲಿ ಹಳ್ಳಿ ಹುಡುಗ ನೋಡಿ. ಅವರು ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕಿಂತ ಗಿಲ್ಲಿ ಹೇಳಿ ಕೇಳಿ ಹಳ್ಳಿ ಹುಡುಗ. ಅವರ ಹಳ್ಳಿ ಸೊಗಡಿನ ಊಟ ಹೇಗಿರುತ್ತೆ? ರಾಗಿ ಮುದ್ದೆ, ಉಪ್ಸಾರು, ಬಸ್ಸಾರು ಈ ರೀತಿಯಾಗಿ ಊಟ ಮಾಡ್ಕೊಂಡು ಬೆಳೆದಿರುವಂತಹ ಹುಡುಗ, ಹಳ್ಳಿ ಹೈದ ಗಿಲ್ಲಿ ನಟ. ಸೊ ಇವರಿಗೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಊಟ ಸೆಟ್ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಅದರ ಜೊತೆಗೆ ಗಿಲ್ಲಿ ಆಗಾಗ ಚಿಕನು ಮಟನ್ ಬೇಡ್ತಾನೆ ಇರ್ತಾರೆ. ಸೊ ಇಲ್ಲಿ ಕಂಡೀಷನ್ ಅಲ್ಲಿ ಊಟ ಕೊಡೋ ಕಾರಣಕ್ಕಾಗಿ ಬಿಗ್ ಬಾಸ್ ಇವ್ರೇನಾದ್ರೂ ಒಂದು ಆಟ ಚೆನ್ನಾಗಿ ಆಟ ಆಡಬೇಕು, ಆಗ ಇವ್ರಿಗೆ ಲಕ್ಸುರಿ ಆಗಿ ಏನಾದ್ರೂ ಚಿಕನ್ ಮಟನ್ ಕೊಡೋ ಅಂತದ್ದು ಇರುತ್ತೆ. ಸೊ ಇವರು ಹಲವು ಬಾರಿ ಟಾಸ್ಕ್ ಗಳನ್ನ ಸೋಲ್ತಾನೆ ಇರ್ತಾರೆ. ಸೊ ಮೊನ್ನೆನೂ ಕೂಡ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು, ಅಂತಂದ್ರೆ ಮನೆ ಕ್ಲೀನ್ ಮಾಡುವ ಟಾಸ್ಕ್ ಅನ್ನ ಕೊಟ್ಟಿದ್ರು. ಆಗೇನಾದ್ರೂ ಗಿಲ್ಲಿ ಮತ್ತೆ ಎಲ್ಲರೂ ಗೆದ್ದು ಬಿಟ್ಟಿದ್ರೆ, ಆಗೇನಾದ್ರೂ ಮನೆ ಕ್ಲೀನ್ ಮಾಡುವಲ್ಲಿ ಮನೆ ಮಂದಿ ಯಶಸ್ವಿ ಆಗ್ಬಿಟ್ಟಿದ್ರೆ ಅವ್ರಿಗೆ ಲಕ್ಸುರಿ ಸಿಗ್ತಾ ಇತ್ತು, ಆಗ ಚಿಕನ್ ಮಟನ್ ಎಲ್ಲ ಸಿಗ್ತಾ ಇತ್ತು. ಸೊ ಅವರು ಆಟಗಳನ್ನ ಸೋಲ ಕಾರಣಕ್ಕಾಗಿ ಕೆಲವೊಮ್ಮೆ ಲಕ್ಸುರೀಸ್ ಎಲ್ಲ ಮಿಸ್ ಆಗ್ತಾ ಇದೆ. ಅವ್ರಿಗೆ ನಾಲಿಗೆ ರುಚಿಗೆ ಚಿಕನ್ ಮಟನ್ ಸಿಕ್ಕಿಲ್ಲ, ಮತ್ತೆ ಕೆಲವೊಂದಿಷ್ಟುಗಳು ಏನ್ ಬೇಕಲ್ವಾ ಅದೆಲ್ಲವೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಗಿಲ್ಲಿಯ ನಾಲಿಗೆ ರುಚಿ ಕಳ್ಕೊಂಡೋಗ್ಬಿಟ್ಟಿದೆ. ಕೊರೋನಾ ಏನಾದ್ರೂ ಬಂದ್ಬಿಟ್ಟಿದ್ಯಾ ನನಗೆ ಅಂತ ಹೇಳಿ ಯೋಚನೆ ಮಾಡುವ ಹಂತಕ್ಕೆ ಗಿಲ್ಲಿ ಅವರು ಹೋಗಿದ್ದಾರೆ. ಸೊ ಇಲ್ಲಿ ಗಿಲ್ಲಿಗೆ ಸುದೀಪ್ ಅವರು ಒಂದ್ ಮಾತು ಹೇಳ್ತಾರೆ, ನೋಡು ನನಗೆ ಕೊನೆದಾಗಿ ಇನ್ನೊಂದು ಟಾಸ್ಕ್ ಕೊಡ್ತೀನಿ, ನೀ ಏನಾದ್ರೂ ಫೈನಲಿ ರುಚಿನ ಕಂಡು ಹಿಡಿದಿದ್ದೇ ಆಗಿದ್ರೆ ನಿನಗೆ 2 ಪಾಯಿಂಟ್ ಕೊಡ್ತೀನಿ ಅಂತ ಹೇಳಿ ಸುದೀಪ್ ಅವರು ಮತ್ತೆ ಎಕ್ಸ್ಟ್ರಾ ಬೋನಸ್ ಕೊಡ್ತಾರೆ. ಆದ್ರೂ ಸಹಿತ ಮತ್ತೆ ಟ್ರೈ ಮಾಡ್ತಾರೆ ಗಿಲ್ಲಿ ಅವರು, ಆ ಟೇಸ್ಟ್ ಏನು ಅನ್ನೋದು ಗೊತ್ತೇ ಆಗೋದಿಲ್ಲ. ಹಾಗಾಗಿ ಗಿಲ್ಲಿ ಸೋಲನ್ನು ಒಪ್ಕೊಂಡ್ಬಿಡ್ತಾರೆ, ನನ್ನ ಕೈಲಾಗಲ್ಲ, ನನಗೆ ರುಚಿ ಗೊತ್ತೇ ಆಗ್ತಾ ಇಲ್ಲ, ನಾವು ಸೋತ್ವಿ ಅಂತ ಹೇಳಿ ಕೈ ಎತ್ತು ಬಿಡ್ತಾರೆ. ಅದನ್ನ ನೀವು ಗಮನಿಸ್ಬೋದು. ಸೊ ಆಗ ಸುದೀಪ್ ಅವರು ಬಿದ್ ಬಿದ್ ನಗ್ತಾ ಇದ್ದಾರೆ, ಕಂಟೆಸ್ಟೆಂಟ್ಗಳು ಕೂಡ ಬಿದ್ ಬಿದ್ ನಗ್ತಾ ಇದ್ದಾರೆ. ಸೊ ಇಲ್ಲಿ ಗಿಲ್ಲಿಗೆ ಸಹಸ್ಪರ್ಧಿಯಾಗಿದ್ದು ರಜತ್ ಅಂತ ಕಾಣಿಸುತ್ತೆ. ರಜತ್ ಅವರೇ ಅವ್ರ ಜೊತೆ ನಿಂತಿರೋದು. ಸೊ ರಜತ್ಗೂ ಕೂಡ ಹೇಳಕ್ ಗೊತ್ತಾಗ್ತಾ ಇಲ್ಲ, ಯಾಕಂತಂದ್ರೆ ಇವ್ರು ಕರೆಕ್ಟ್ ಆಗಿ ಅವ್ರಿಗೆ ಟೇಸ್ಟ್ ಯಾವುದು ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ರೆ ರಜತ್ ಗೆಸ್ ಮಾಡ್ಬೋದು, ರಜತ್ ಕೂಡ ಗೆಸ್ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಎಲ್ಲರೂ ಬಿದ್ ಬಿದ್ ನಗ್ತಾ ಇದ್ದಾರೆ. ಸಖತ್ತಾಗಿದೆ ಸೂಪರ್ ಸಂಡೇ ಅಂತ ಅನಿಸ್ತಾ ಇದೆ. ನೋಡೋಣ ಎಪಿಸೋಡ್ ನಲ್ಲಿ ಹೇಗಿರುತ್ತೆ ಸೂಪರ್ ಸಂಡೇ. ಸೂಪರ್ ಸಂಡೇ ಅನ್ನೋದಕ್ಕಿಂತ ಅವ್ರು ಎಷ್ಟು ನಗ್ತಾರೆ ನೋಡಿ, ಕೊನೆದಾಗಿ ಕಣ್ಣೀರ್ ಹಾಕೋದು ಕೂಡ ಇರುತ್ತೆ. ಯಾಕಂತಂದ್ರೆ ಯಾರಾದ್ರೂ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ದಿನ ಆಗಿರುತ್ತೆ ಸೂಪರ್ ಸಂಡೇ. ಸೊ ಕಾದ್ ನೋಡೋಣ ಈ ವಾರ ಯಾರು ಹೋಗ್ತಾರೆ, ನಿಮ್ಮ ಪ್ರಕಾರ ಯಾರು ಹೋಗ್ಬೋದು. ಅದರಲ್ಲೂ ಬಿಗ್ ಬಾಸ್, ಅದರಲ್ಲೂ ಸುದೀಪ್ ಅವರು ನಿನ್ನೆ ಹೇಳ್ತಾರೆ ಡಬಲ್ ಎಲಿಮಿನೇಷನ್ ಇದೆ ಈ ವಾರ, ಯಾರು ಕೂಡ ಸೀಕ್ರೆಟ್ ರೂಮ್ ಅದು ರೂಮ್ ಇದು ರೂಮ್ ಅಂತ ಹೋಗಂಗಿಲ್ಲ, ಡೈರೆಕ್ಟ್ ಮನೆಗೆ ಹೋಗ್ತಾರೆ, ಸೀರಿಯಸ್ ಆಗಿರಿ ಅಂತಾನೂ ಕೂಡ ಕಂಟೆಸ್ಟೆಂಟ್ಗಳಿಗೆ ಅಲರ್ಟ್ ಮೆಸೇಜ್ ಕೊಡ್ತಾರೆ. ಸೊ ಹಾಗಾದ್ರೆ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದಪ್ಪ ಅಂತಂದ್ರೆ ಮಾಳು ಹೋಗ್ತಾರೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರು ಕೆಲವರು. ಸೊ ಮಾಳು ಅವರು ಸೇವ್ ಆಗ್ಬಿಟ್ಟಿದ್ದಾರೆ, ಮಾಳು ಅಶ್ವಿನಿ ಸೇವ್ ಆಗಿದ್ದಾರೆ. ಸೊ ಇನ್ನು ಉಳಿದಂತಹ ಕಂಟೆಸ್ಟೆಂಟ್ಗಳು ಅಂತಂದ್ರೆ ಸ್ಪಂದನ ಇದ್ದಾರೆ, ಮತ್ತೆ ರಜತ್ ಇದ್ದಾರೆ, ಹಾಗೆ ಚೈತ್ರ ಕುಂದಾಪುರ್ ಇದ್ದಾರೆ, ಮತ್ತೆ ಧನುಷ್ ಇದ್ದಾರೆ. ಸೊ ಈ ನಾಲ್ವರ ಪೈಕಿ ಇಬ್ಬರು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು. ಯಾರು ಹೋಗ್ತಾರೆ? ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಆಲ್ರೆಡಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ರಜತ್ ಮತ್ತೆ ಚೈತ್ರ ಹೋಗಿದ್ದಾರೆ, ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ ಚೈತ್ರ ಕುಂದಾಪುರ್ ಮತ್ತೆ ರಜತ್ ಅವರು ಹೋಗಿದ್ದು ಸರಿನಾ? ಅವರೇ ಹೋಗ್ಬೇಕಾಗಿತ್ತಾ? ಅವ್ರು ಹೋಗಿದ್ದೇ ಸರಿ ಆಯ್ತು ಅನ್ನೋರು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇವರಿಬ್ಬರನ್ನ ಬಿಟ್ಟು ಬೇರೆ ಯಾರಾದ್ರೂ ಹೋಗ್ಬೇಕು ಅಂತಂದ್ರೆ ನೋಡಿ, ಈಗ ಸ್ಪಂದನನೂ ಇದ್ದಾರೆ. ಸ್ಪಂದನನು ಕೂಡ ಏನ್ ಅಷ್ಟಾಗಿ ಆಟ ಆಡ್ಕೊಂಡು ಬರ್ತಾ ಇಲ್ಲ ಅವರು ಬಿಗ್ ಬಾಸ್ ಮನೆಯಲ್ಲಿ. ಅವರು ಫ್ಲೂಕಲ್ಲೇ ಬೆಳೀತಾ ಇರುವಂತ ಹುಡುಗಿ. ಸೊ ಅವ್ರು ನಿಮ್ಮ ಪ್ರಕಾರ ಸ್ಪಂದನ ಹೋಗ್ಬೇಕಾ, ಚೈತ್ರ ಕುಂದಾಪುರ್ ರಜತ್ ಹೋಗ್ಬೇಕಾ, ಅಥವಾ ಧನುಷ್ ಅವ್ರು ಹೋಗ್ಬೇಕಾ? ಧನುಷ್ ಅವರು ಟಫ್ ಕಾಂಪಿಟೇಟರ್, ಬಟ್ ಅವ್ರೇನಂತಂದ್ರೆ ಇಲ್ಲಿವರೆಗೂ ಅವ್ರಿಗೆ ತುಂಬಾ ಚೆನ್ನಾಗಿ ಆಟ ಗೊತ್ತು, ಆಟ ಆಡೋದು ಗೊತ್ತು, ಆದ್ರೆ ಮಾತಿನಲ್ಲಿ ಅವರು ವಿಫಲ ಆಗ್ತಾ ಇದ್ದಾರೆ. ಎಲ್ಲರ ಜೊತೆ ಅವರು ಬೆರಿತಾನೆ ಇಲ್ಲ ಇಲ್ಲಿವರೆಗೂ ಸಹಿತ. ಎಷ್ಟು ಬೇಕಷ್ಟು ಮಾತಾಡ್ಕೊಂಡೇ ಬಂದ್ಬಿಟ್ರು ಅವರು ಲಿಮಿಟೆಡ್ ಆಗಿ. ಹಾಗಾಗಿ ಧನುಷ್ ಅವರು ಕೂಡ ಹೋಗ್ಬೋದು ಅನ್ನೋ ರೀತಿಯಾಗಿ ಕೂಡ ಕೆಲವೊಂದಿಷ್ಟು ಟಾಕ್ಸ್ ಇದೆ. ನಿಮ್ಮ ಪ್ರಕಾರ ಯಾರು ಹೋಗ್ಬೇಕು? ಈ ನಾಲ್ವರ ಪೈಕಿ ಯಾರು ಹೋದ್ರೆ ಉತ್ತಮ? ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.